ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to differ gaming. ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ರೆ ಅಂತ ತಿಳ್ಕೊತೀನಿ ಗೈಸ್. ರಾತ್ರೋರಾತ್ರಿ rcb ತಂಡಕ್ಕೆ ಮರಳಿದ ಸಿಕ್ಸರ್ ಕಿಂಗ್ ಯಾರು ಆ ಆಟಗಾರ ನಿಮ್ಗೆ ಗೊತ್ತಾ ಗೈಸ್? ಎ ಬಿ ಡಿ ಅಷ್ಟೇ ಅಪಾಯಕಾರಿಯಾದಂತ ಆಟಗಾರ. ರಾಜಸ್ಥಾನ್ ರಾಯಲ್ಸ್ ತಂಡದ ವಿರುದ್ಧ ಸೂಪರ್ ಆದಂತ ಪರ್ಫಾರ್ಮೆನ್ಸ್ ನ ಕೊಡಬೇಕಿತ್ತು, ಆದ್ರೆ ಇಲ್ಲಿ ಕೊಟ್ಟಿಲ್ಲ. ಆದರೆ rcb ತಂಡ ಎಸ್ ಆರ್ ಎಚ್ ವಿರುದ್ಧ ಗೆದ್ದ ನಂತರ ಸಿಕ್ಸರ್ ಕಿಂಗ್ ನಮ್ಮ ತಂಡಕ್ಕೆ ಮರಳಿದ್ದಾರೆ. ಚಿಂದಿಯಾದಂತ ಪ್ಲೇಯರು ರೀಸೆಂಟ್ ಆಗಿ ಔಟ್ ಆಫ್ ಫಾರ್ಮ್ಗೆ ಹೋಗಿದ್ರು, ಆದ್ರೆ ಇದೀಗ ಫಾರ್ಮ್ಗೆ ಬರೋದಕ್ಕೆ ರೆಡಿ ಆಗಿದ್ದಾರೆ. ಯಾರು ಆಟಗಾರ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ rcb ಅಭಿಮಾನಿಗಳು ಹಾಗೆ ವೀಕ್ಷಕರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ, ಹಾಗೆ ಒಂದೇ ಒಂದು ಲೈಕ್ನ ಮಾಡಿ ಗೈಸ್. rcb ತಂಡಕ್ಕೆ ಮರಳಿದ ಎ ಬಿ ಡಿ ಅಷ್ಟೇ ಅಪಾಯಕಾರಿಯಾದಂತ ಸಿಕ್ಸರ್ ಕಿಂಗ್ ಯಾರು ಗೊತ್ತಾ ಗೈಸ್? ಯಾರು ಅಂತ ಅಂದ್ರೆ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಗ್ಲೆನ್ maxwell. ಗ್ಲೆನ್ maxwell ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಮುಂಬರುವಂತಹ ಪಂದ್ಯದಲ್ಲಿ ನಾನು rcb ತಂಡದ ಪ್ಲೇಯಿಂಗ್ ಇಲೆವೆನ್ಗೆ ಬರೋಕೆ ಇಷ್ಟ ಪಡ್ತೀನಿ ಅಂತ. ಸಾಕು, ನಾನು ರೆಸ್ಟ್ ತಗೊಂಡಿದ್ದು, ನಾನು ಎಸ್ ಆರ್ ಎಚ್ ವಿರುದ್ಧ ರೆಸ್ಟ್ ತಗೊಂಡೆ, ಕೆ ಕೆ ಆರ್ ವಿರುದ್ಧ ರೆಸ್ಟ್ ತಗೊಂಡೆ, ಆದ್ರೆ ಈಗ ಎರಡು ವಾರ ಆಗಿದೆ, ನಾನು ಮತ್ತೆ rcb ತಂಡದ ಪ್ಲೇಯಿಂಗ್ ಇಲೆವೆನ್ಗೆ ಬರ್ತೀನಿ ಅಂತ ಸಿಕ್ಸರ್ ಕಿಂಗ್ ನಮ್ಮ ನಿಮ್ಮ ನೆಚ್ಚಿನ ಗ್ಲೆನ್ maxwell ಅವರು ಹೇಳಿಕೆನ ಕೊಟ್ಟಿದ್ದಾರೆ. ನಿಮಗೆ ಗೊತ್ತಿದೆ ಗೈಸ್, ಓ ಡಿ I ವಿಶ್ವಕಪ್ ಅಲ್ಲಿ ಆಸ್ಟ್ರೇಲಿಯಾ ತಂಡದ ಪರವಾಗಿ ಆ, ನಮ್ಮ ಗ್ಲೆನ್ maxwell ಅವರು ಹೇಗೆ ಆಡಿದ್ರು, ಆರ್ಭಟವನ್ನ ಮಾಡಿದ್ರು ಅಂತ. ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ನ ಆಡಿದ್ರು, ಫಾಸ್ಟೆಸ್ಟ್ ಆದಂತ ಸೆಂಚುರಿ ಕೂಡ ಹೊಡೆದ್ರು, ಹಾಗೆ ಡಬಲ್ ಸೆಂಚುರಿ ಕೂಡ ಹೊಡೆದಿದ್ರು, ಎಲ್ಲ ಕೂಡ ಹೊಡೆದ್ರು ಇವರು. ಇದೀಗ ಗ್ಲೆನ್ maxwell ಅವರು ಔಟ್ ಆಫ್ ಫಾರ್ಮ್ ಅಲ್ಲಿ ಇದ್ದಾರೆ. ಅದರಿಂದ ಹೊರಗೆ ಬರಬೇಕಂದ್ರೆ ಸ್ವಲ್ಪ ರೆಸ್ಟ್ ಮಾಡಬೇಕಿತ್ತು, ಆದ್ರೆ ಈಗ ರೆಸ್ಟ್ ಎಲ್ಲ ಮುಕ್ತಾಯವಾಗಿದೆ. ನೆಕ್ಸ್ಟ್ ಮ್ಯಾಚ್ ಗುಜರಾತ್ ಟೈಟನ್ಸ್ ವಿರುದ್ಧ ಮ್ಯಾಕ್ಸ್ maxwell ಅವರು ನಮ್ಮ ತಂಡದ ಪ್ಲೇಯಿಂಗ್ ಇಲೆವೆನ್ಗೆ ಬರೋದಕ್ಕೆ ರೆಡಿ ಆಗಿದ್ದಾರೆ ಅಂತ ಹೇಳ್ಬೋದು. ಗ್ಲೆನ್ maxwell ಒಂದು ಪ್ರಾಕ್ಟೀಸ್ ಮ್ಯಾಚ್ ಅಲ್ಲಿ ಒಂದು ಒಳ್ಳೆ ಪ್ರಾಕ್ಟೀಸ್ ನ ಮಾಡಿದ್ದಾರೆ. ಆರು ಬಾಲ್ಗೆ ಆರು ಸಿಕ್ಸರ್ನ ಹೊಡಿತಾ ಇದ್ದಾರೆ ಗುರು. ನಮ್ಮ ತಂಡ ಬೌಲರ್ಸ್ ನಮ್ಮ ತಂಡದ ಬೌಲರ್ಸ್ಗೆ ನಮ್ಮ ತಂಡದ ಬೌಲರ್ಸು ವೀಕ್ ಆದ್ರೆ ಪ್ರಾಕ್ಟೀಸ್ ಅಲ್ಲಿ ಚೆನ್ನಾಗಿ ಆಡ್ತಿರೋದ್ರಿಂದ rcb ತಂಡಕ್ಕೆ ಒಂದು ಆನೆ ಬಲ ಬಂದಂತಾಗಿದೆ. rcb ತಂಡದ ಪ್ಲೇಯಿಂಗ್ ಇಲೆವೆನ್ಗೆ ಸ್ಟ್ರೈಟ್ ಅವೇ ಆಗಿ ಎಂಟ್ರಿ ಕೊಡ್ತಾರೆ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಗ್ಲೆನ್ maxwell ಅವರು. ಮುಂದಿನ ಪಂದ್ಯ rcb versus ಗುಜರಾತ್ ಟೈಟನ್ಸ್ ಮುನ್ ಆಮ್, ಮಧ್ಯಾಹ್ನದ ಮ್ಯಾಚ್ ಇದು. ಈ ಒಂದು ಮ್ಯಾಚ್ ಗೆಲ್ಲಲೇಬೇಕು ನಮ್ಮ rcb ತಂಡ. ಐದಕ್ಕೆ ಐದು ಪಂದ್ಯವನ್ನ ಇನ್ನೂ ಕೂಡ ಬಾಕಿ ಇದೆ. ಐದಕ್ಕೆ ಐದು ಪಂದ್ಯವನ್ನ ಗೆದ್ದರೆ ನಮ್ಮ rcb ತಂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆಗೋದು ಗ್ಯಾರಂಟಿ ಗುರು. ಎಸ್ ಆರ್ ಎಚ್ ವಿರುದ್ಧ ನಮ್ಮ ತಂಡದ ಬೌಲಿಂಗು ಬ್ಯಾಟಿಂಗು ಸೂಪರ್ ಆಗೇನೆ ಇತ್ತು, ಚಿಂದಿ ಆಗಿತ್ತು. ಎಸ್ ಆರ್ ಎಚ್ ಹೋಮ್ ಗ್ರೌಂಡ್ಗೆ ಹೋಗಿ ಸರಿಯಾಗಿ ಹೊಡೆದಿದ್ದಾರೆ ನಮ್ಮ rcb ಹುಲಿಗಳು. ಈ ಒಂದು ಟೀಮ್ಗೆ ಲೋಕಿ ಫರ್ಗಸನ್ ಅವರ ಜಾಗದಲ್ಲಿ ಗ್ಲೆನ್ maxwell ಅವರು ಬಂದ್ರೆ ಬ್ರಿಲಿಯಂಟ್ ಆಗಿರುತ್ತೆ, ಬೆಂಕಿ ಆಗಿರುತ್ತೆ ನಮ್ಮ rcb ತಂಡ. ಹೇಗಿದ್ರು ಕೂಡ ಕ್ಯಾಮರೂನ್ ಗ್ರೀನ್ ಅವರು ಎರಡು ಓವರ್ ಬಾಲಿಂಗ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವರಿಗೆ ನಾಲ್ಕು ಓವರ್ ಆಡಿಸಿದ್ರೆ ನಮ್ಮ rcb ತಂಡ ಗೆಲ್ಲೋದು ಪಕ್ಕಾ ಗುರು. ಇಂಡಿಯನ್ ಪ್ಲೇಯರ್ಸ್ ಮೇಲೆ ನಾವು ಭರವಸೆನ ಇಡಬೇಕು. ಬೇರೆ ಟೀಮಲ್ಲಿ ಇಂಡಿಯನ್ ಪ್ಲೇಯರ್ಸ್ ಎಲ್ಲ ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಡ್ತಾ ಇದ್ದಾರೆ. ಆದರೆ ನಮ್ಮ ತಂಡದಲ್ಲಿ ಈಗ ಇತ್ತೀಚಿನ ಪರ್ಫಾರ್ಮೆನ್ಸ್ನ ನೋಡೋದಾದ್ರೆ ಚೆನ್ನಾಗಿ ಆಡ್ತಾ ಇದ್ದಾರೆ. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ನಾನು ಕಳಿಸುವಂಥ ವಿಡಿಯೋ ಎಲ್ಲ ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪುತ್ತೆ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.